Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ vlog ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಆಗಿದೆ ನಾಲ್ಕೂವರೆ. ನಾನೀಗ ಬೇಗ ಎದ್ದಿದ್ದೀನಿ, ನನಗೆ ಹೊರಡೋದಕ್ಕಿದೆ marathonಗೆ. ಎದ್ದೋಳು ಮೊದಲಿಗೆ ನಾನು ಬಾತ್ರೂಮ್ಗೆ ಹೋಗಿ ಗೀಸರ್ ಆನ್ ಮಾಡಿಬಿಟ್ಟು ಬಂದೆ ಸ್ನಾನಕ್ಕೆ. ಹಾಗೆ ಫ್ರಿಜ್ಜಲ್ಲಿ ಬ್ಯಾಟರ್ ಇತ್ತು ಇದರದ್ದು, ನೀರು ದೋಸೆಯದ್ದು. ಬ್ರೇಕ್ಫಾಸ್ಟ್ಗೆ ನೀರು ದೋಸೆ ಮಾಡ್ಕೊಂಡು ತಿಂತೀನಿ. ಹಾಗೆ ಚಟ್ನಿ ಕೂಡ ರೆಡಿಯಾಗಿ ಇತ್ತು ಫ್ರಿಜ್ಜಲ್ಲಿ, ಅದನ್ನು ಕೂಡ ಹೊರಗಡೆ ತೆಗೆದಿಡಬೇಕು. ಹಾಗೆ ದೋಸೆ ಬಂದನ ಸ್ವಲ್ಪ ಹೊತ್ತು ಹೀಗೆ ಮಿಕ್ಸ್ ಮಾಡಿಬಿಟ್ಟು ಇಟ್ಟರೆ ಅದು ಸ್ವಲ್ಪ ಸರಿ ಆಗುತ್ತೆ ನಮಗೆ ದೋಸೆ ಮಾಡೋದಕ್ಕೆ ಸ್ವಲ್ಪ ಹೊತ್ತಲ್ಲಿ. ಹಾಗೆ ಕುಡಿಯೋದಕ್ಕೆ ನೀರು ಕೂಡ ಬೇಕಿತ್ತಲ್ಲ, ಅದನ್ನು ಕೂಡ ಬಿಸಿ ಮಾಡೋದಕ್ಕೆ ಸೈಡಲ್ಲಿ ಇಟ್ಬಿಟ್ಟೆ. ಹಾಗೆ ರಾತ್ರಿ ತೊಳೆದಿಟ್ಟಿರೋ ಕೆಲವು ಪಾತ್ರೆ ಎಲ್ಲ ಹಾಗೆ ಇತ್ತು ಮೇಲೆ, ಅದನ್ನು ಕೂಡ ನಾನು ಒಳಗಡೆ ಸೆಟ್ ಮಾಡಿಬಿಟ್ಟೆ. ಈಗ ಒಂದು ರೌಂಡ್ ಎಲ್ಲ ಆಯಿತು. ಈಗ ನಾನು ಹೋಗಿ ಬ್ರಷ್ ಮಾಡ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ನೀರು ಕೂಡ ಬಿಸಿ ಆಗಿರುತ್ತೆ, ಹಾಗೆ ಈ ಬ್ಯಾಟರ್ ಕೂಡ ನೀರು ದೋಸೆಯದ್ದು ಸ್ವಲ್ಪ ಸೆಟ್ ಆಗಿರುತ್ತೆ. ಬ್ರಷ್ ಮಾಡಿ ಬರುವಾಗ ನೀರು ಕೂಡ ಬಿಸಿ ಆಗಿತ್ತು. ಹಾಗೆ ನಾನು ಈಗ ತವಾ ಕೂಡ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ ದೋಸೆ ಮಾಡೋದಕ್ಕೆ. ಬೆಳಿಗ್ಗೆ ಬೇಗ ಎದ್ದು ಎಲ್ಲಿಗಾದ್ರೂ ಹೋಗೋದಕ್ಕೆ ರೆಡಿ ಆಗೋದಂದ್ರೆ ನಂಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಅದು ಈ ಚಳಿ ಜೊತೆ ಅಂತೂ ತುಂಬಾನೇ ಮಜವಾಗಿರುತ್ತೆ ಅಲ್ವಾ. ದೋಸೆ ಮಾಡ್ತಾ ಮಾಡ್ತಾ ನನ್ನ ಸೈಡಲ್ಲಿ ನೀರು ಕೂಡ ಕುಡಿತಾ ಇದ್ದೆ. ನಾನು ಬೆಳಿಗ್ಗೆ ಎದ್ದವಳು ಎರಡು ಗ್ಲಾಸ್ ನೀರನ್ನು ಕುಡಿತೀನಿ. ತ್ರೀ ಹಂಡ್ರೆಡ್ ಎಮ್ ಎಲ್ ಒಂದು ಗ್ಲಾಸ್ ಅಂದರೆ total six hundred M L ನೀರನ್ನ ಕುಡಿತೀನಿ. ನೀವು ಕೂಡ ಅಷ್ಟೇ, ಯಾರಾದರೂ ಕುಡಿಯೋದಿಲ್ಲ ಅಂತಾದರೆ ಬೆಳಿಗ್ಗೆ ಎದ್ದವರು ಎರಡು ಗ್ಲಾಸ್ ನೀರು ಕುಡಿಲೇಬೇಕು, ಒಳ್ಳೇದದು ನಮಗೆ, ನಮ್ಮ ದೇಹಕ್ಕೆ. ಎಲ್ಲ ರೆಡಿಯಾಗಿ ಬಂದಮೇಲೆ ನಾನು ದೋಸೆ ತಿಂತೀನಿ ಅಂತ ತವದ ಮೇಲೇ ಇಟ್ಟು ಬಂದೆ ಪ್ಲೇಟ್ನ. ಇದರಿಂದ ಅದು ಬಿಸಿಯಾಗಿ ಉಳಿಯುತ್ತೆ ಅಲ್ಲ ಸ್ವಲ್ಪ ಹೊತ್ತು, ಅದಕ್ಕಾಗಿ.
ಈಗ ರಿಕ್ಷಾದಲ್ಲಿದ್ದೇನೆ ನಾನು. ನನಗೆ ಮತ್ತೆ ವಿಡಿಯೋ ಮಾಡೋದಕ್ಕೆ ಟೈಮ್ ಸಾಕಾಗಲಿಲ್ಲ. ಸೊ ಪಟ್ಪಟ ಅಂತ ದೋಸೆ ಎಲ್ಲ ತಿಂದು ರೆಡಿಯಾಗಿ ನಾನು ಮತ್ತೆ ಬಂದಿದ್ದೇನೆ. ನನ್ನ ಕೊಲೀಗ್ ಒಬ್ರಿಗೆ ಜಾಯ್ನ್ ಆಗೋದಕ್ಕಿದ್ದಾರೆ. ಲಕ್ಕಿಲಿ ಒಂದೇ ರಿಕ್ಷಾ ಇತ್ತು, ಸಿಕ್ತು ಅದು. ಹಾಗೆ ಸರ್, ನಾನು ನಿಮಗೆ ಮತ್ತೆ ಸಿಗ್ತೇನೆ. ವಿಡಿಯೋಸ್ ಎಲ್ಲ ಮಾಡ್ತೀನಿ, ಬಟ್ ಹೀಗೆ ಫೇಸ್ ಟು ಫೇಸ್ ಸಿಗೋದಕ್ಕೆ I think ಆಗಲ್ಲ. ಬಟ್ ಸ್ಟಿಲ್ ನಾನು ಟ್ರೈ ಮಾಡ್ತೀನಿ, ಸರಿನಾ?
ಫೈವ್ ತರ್ಟಿ ಶಾರ್ಪ್ ನಾನು ಮನೆಯಿಂದ ಹೊರಡಿದ್ದೆ. ಈಗ ನಾನು ಸಿಕ್ಸ್ ಫೋರ್ಟಿಗೆ ಸಿ ಎಸ್ ಟಿ ಸ್ಟೇಷನ್ನ ರೀಚ್ ಆದೆ. ನೋಡಿ, ಎಲ್ಲಿ ನೋಡಿದ್ರು marathonಗೆ ಹೊರಡಿದವರೇ ಇದ್ದಾರೆ, ಎಲ್ಲ ಯೂನಿಫಾರ್ಮಲ್ಲಿದ್ದಾರೆ. ಅದು ಅಲ್ಲದೆ ಈ ದಿನ ಸಿಕ್ಕಾಪಟ್ಟೆ ಚಳಿ ಇತ್ತು ಇಲ್ಲಿ, ಯಾವತ್ತೂ ಇರೋದಷ್ಟು ಚಳಿ. ರಿಕ್ಷಾದಲ್ಲಿ ಅಂತೂ ನಾವು ಫ್ರೀಸ್ ಆಗ್ತಾ ಇದ್ವಿ, ಹಾಗೆ ಅನಿಸ್ತಾ ಇತ್ತು. ಇಲ್ಲಿ ನೋಡಿ ಎಷ್ಟು ಕ್ರೌಡ್ ಇದೆ ಅಂತ, ಎಲ್ಲ marathonಗೆ ಬಂದಿರೋರು. ಆಲ್ರೆಡಿ ತುಂಬಾ ಜನರದ್ದು ಬಂದು ಇಲ್ಲಿಂದ ಅವರು ಹೊರಡಿ ಆಗಿದೆ. ಅಂದ್ರೆ ಡ್ರೀಮ್ ರನ್ ಅವರು ಮಾತ್ರ ಈಗ ಇಲ್ಲಿ ಸ್ಟೇಷನ್ ಅಲ್ಲಿ ಉಳಿದಿದ್ದಾರೆ. ಡ್ರೀಮ್ ರನ್ ಅಂದ್ರೆ ನಾನು ಹೋಗ್ತಾ ಇರೋ marathon, ಇದು ಸಿಕ್ಸ್ ಕಿಲೋಮೀಟರ್ಸ್. ಅದು ಲಾರ್ಜೆಸ್ಟ್ ರನ್ ಅಂದ್ರೆ ಅದು ಫೋರ್ಟಿ ಕಿಲೋಮೀಟರ್ಸ್. ಹಾಗೆ ನಮ್ದು ಎಲ್ಲಕ್ಕಿಂತ ಮಿನಿಮಲ್, ತುಂಬಾನೇ ಕಮ್ಮಿ ಕಿಲೋಮೀಟರ್ಸ್, ಸಿಕ್ಸ್ ಕಿಲೋಮೀಟರ್ಸ್ ನಾವು ಹೋಗ್ತಾ ಇರೋದು. ಅದು ತುಂಬಾನೇ ಲಾಸ್ಟ್ ಅಲ್ಲಿ ಇತ್ತು.
ಎಂಟು ಗಂಟೆಗೆ ನಮಗೆ ಸ್ಟಾರ್ಟಿಂಗ್ ಪಾಯಿಂಟಿಂದ ಹೊರಡಬೇಕಿತ್ತು. ಸೆವೆನ್ ಓ ಕ್ಲಾಕ್ಗೆ ರಿಪೋರ್ಟಿಂಗ್ ಇತ್ತು ಸ್ಟೇಷನಲ್ಲಿ, ಹಾಗಿತ್ತು. ಹಾಗೆ ಇಲ್ಲಿ ನೋಡಿ, ವೈಟ್ ಆ್ಯಂಡ್ ಆರೆಂಜ್ ಟಿ ಶರ್ಟಲ್ಲೆಲ್ಲ ಇದ್ದಾರಲ್ಲ, ಅವರೆಲ್ಲ ನಮ್ಮ ಕಂಪನಿಯವರು. ಹಾಗೆ ಇಲ್ಲಿ ಖಾಲಿ ಡ್ರೀಮ್ ರನ್ ಅವರು ಮಾತ್ರ ಉಳಿದಿದ್ದಾರೆ. ಬೇರೆ ಕಿಲೋಮೀಟರ್ಸ್ಗೆಲ್ಲ ಅಪ್ಲೈ ಮಾಡಿ ಸೆಲೆಕ್ಟ್ ಆದವರು ಆಲ್ರೆಡಿ ಅವರ ರನ್ ಅನ್ನ ಸ್ಟಾರ್ಟ್ ಮಾಡಿ ಆಗಿದೆ. ಅವರದ್ದು marathon ನಡೀತಾ ಇದೆ ಆಲ್ರೆಡಿ. ನಮ್ದು ಲಾಸ್ಟ್ ಅಲ್ಲ, ಆದ್ರೆ ನಾವು ಮಾತ್ರ ಇಲ್ಲಿ ಉಳಿದಿದ್ದೀವಿ, ಹಾಗಿದೆ. ಸೆವೆನ್ ತರ್ಟಿ ಅರೌಂಡ್ ನಮಗೆ ಸ್ಟೇಷನ್ ಇಂದ ಹೊರಡೋದಕ್ಕೆ ಇನ್ಸ್ಟ್ರಕ್ಷನ್ ಸಿಕ್ತು. ಇಲ್ಲಿಂದ ನಾವು ಹೊರಡಿದ್ವಿ ಗ್ರೌಂಡ್ ಕಡೆ. ಸ್ಟೇಷನ್ ಹತ್ರನೇ ಇದೆ ಇದೊಂದು ದೊಡ್ಡ ಗ್ರೌಂಡ್, ಅಲ್ಲಿಂದ ನಾವು ಸ್ಟಾರ್ಟಿಂಗ್ ಪಾಯಿಂಟ್ ನಮ್ದು ಇರುತ್ತೆ. ಕೆಲವು ಟೀಮ್ಸ್ ಅದಿಲ್ಲಿ ವಾರ್ಮ್ ಅಪ್ ಎಲ್ಲ ನಡೀತಾ ಇದೆ. ಸಿ ಎಸ್ ಟಿ ಸ್ಟೇಷನ್ ಇಂದ ಹೊರಗೆ ಬಂದ್ಮೇಲೆ ಸೀದಾ ಹೋದ್ರೆ ಸ್ಟ್ರೈಟ್ ರೈಟ್ ಸೈಡ್ ಅಲ್ಲಿ ಒಂದು ದೊಡ್ಡ ಗ್ರೌಂಡ್ ಇದೆ, ಇಲ್ಲಿಂದಲೇ ಇದೆ ನಮ್ದು ಸ್ಟಾರ್ಟಿಂಗ್ ಪಾಯಿಂಟ್. ಹಾಗೆ ಇಲ್ಲಿ ಒಂದು ವಿಶೇಷ ಏನು ಅಂದ್ರೆ, ಡಿಸೇಬಲ್ಡ್ ಪರ್ಸನ್ ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಆಗ್ಬೋದು. ಯಾರಾದ್ರೂ ಒಬ್ರು ಅವರನ್ನ ಹೀಗೆ ತಳ್ಕೊಂಡು ಹೋಗ್ಬೇಕು. ಆ ಇಬ್ರು ಪರ್ಸನ್ಸ್ಗೆ ಕೂಡ ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ, ಹಾಗಿದೆ. ಗ್ರೌಂಡ್ನ ರೀಚ್ ಆದ್ವಿ ನಾವೀಗ. ಗ್ರೌಂಡ್ನ ರೀಚ್ ಆದಮೇಲೆ ಇಲ್ಲಿ ನಮಗೆ ಸ್ಟಾರ್ಟಿಂಗಲ್ಲಿ ಎಲ್ಲ ಸ್ಕ್ಯಾನರ್ಸ್ನ ಇಲ್ಲಿ ಫಿಕ್ಸ್ ಮಾಡ್ಕೊಂಡಿಟ್ಟಿದ್ದಾರೆ ನೋಡಿ. ಅಲ್ಲಿ ಇಲ್ಲಿ each and every bib scan ಆಗುತ್ತೆ ನೋಡಿ, ಹೀಗೆ ಸ್ಕ್ಯಾನ್ ಮಾಡ್ತಾರೆ. ರ್ಯಾಂಡಮ್ ಆಗಿ ಯಾರನ್ನೂ ಒಳಗಡೆ ಬಿಡಲ್ಲ, ಗ್ರೌಂಡ್ನ ಒಳಗಡೆ ಪ್ರವೇಶ ಇಲ್ಲ ಯಾರಿಗೂ. ಪಾರ್ಟಿಸಿಪೆಂಟ್ಸ್, ವಾಲಂಟಿಯರ್ಸ್ ಹಾಗೆ ಗೆಸ್ಟ್ ಅವರಿಗೆ ಮಾತ್ರ ಇಲ್ಲಿ ಪ್ರವೇಶ ಇದೆ, ಬೇರೆ ಯಾರಿಗೂ ಇಲ್ಲಿ ಪ್ರವೇಶ ಇಲ್ಲ ಈ ಗ್ರೌಂಡ್ ಅಲ್ಲಿ. ನೋಡಿ ಎಷ್ಟು ಹ್ಯೂಜ್ ಗ್ರೌಂಡ್ ಅಂತ, ಎಲ್ಲ ಚೆನ್ನಾಗಿ ಇದನ್ನ ಹೇಗೆ ಸೆಟ್ ಮಾಡಿದ್ದಾರೆ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗೆ ಅಲ್ಲಲ್ಲಿ ಯಾರೆಲ್ಲ ಅವರ ರೇಸನ್ನ ಕಂಪ್ಲೀಟ್ ಮಾಡ್ಕೊಂಡು ವಾಪಸ್ ಬಂದಿದ್ದಾರಲ್ಲ ಅವರಿಗೆ ಮೆಡಲ್ಸ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇದ್ರೆ ಒಂದು ಕಡೆಯಿಂದ, ಇನ್ನೊಂದು ಕಡೆ ಫೋಟೋ ಸೆಷನ್ ಆಗ್ತಾ ಇತ್ತು. ತುಂಬಾ ಎಲ್ಲ ಪ್ರಾಪ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಟಿದ್ದಾರೆ. ರಿಟರ್ನ್ ಬಂದ್ಮೇಲೆ ನಮಗೆ ತುಂಬಾ ಎಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡೋದಕ್ಕೆ ಒಳ್ಳೆ ಎಲ್ಲ
ಸೆಟಪ್ಸ್ ಎಲ್ಲ ಮಾಡ್ಕೊಂಡು ಇಟ್ಟಿದ್ದಾರೆ.
ನೋಡಿ. ಅಲ್ಲಿ ಕೂಡ ಲೈನ್ ಇದೆ ಅಲ್ಲ, ಇದು ಫೋಟೋಸ್ಗಾಗಿನೇ ಇರೋದು ಲೈನ್. ಹಾಗೆ ಅಲ್ಲಲ್ಲಿ ಸ್ಕ್ರೀನ್ ಕೂಡ ಹಾಕಿದ್ದಾರೆ, ಯಾರೆಲ್ಲ ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವರದೆಲ್ಲ ವಿಡಿಯೋಸ್ ಕೂಡ ಇಲ್ಲಿ ಪ್ಲೇ ಆಗ್ತಾ ಇದೆ. ಇಲ್ಲಿ ಕಲೆಕ್ಟ್ ಆಗಿರೋ ಹಣದ ಒಂದು ಪೋರ್ಷನ್ ವಾರ್ ವೂಂಡ್ ಫೌಂಡೇಶನ್ಗೆ ಕೂಡ ಹೋಗುತ್ತೆ. ಗ್ರೌಂಡ್ ಅಲ್ಲಿ ನಡಿಬೇಕಾದ ಫಾರ್ಮಾಲಿಟೀಸ್ ಎಲ್ಲ ನಾವು ಕಂಪ್ಲೀಟ್ ಮಾಡಿಬಿಟ್ಟು ಮುಂದೆ ಹೋಗ್ತಾ ಇದ್ವಿ ನಮ್ಮ ರೇಸ್ ಸ್ಟಾರ್ಟ್ ಪಾಯಿಂಟ್ಗೆ. ಸ್ಟಾರ್ಟ್ ಪಾಯಿಂಟ್ ಅಲ್ಲಿ ನಮ್ಮದು ಇವತ್ತಿನ ಸ್ಪೆಷಲ್ ಗೆಸ್ಟ್ ನಮ್ಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಯಾರು ಅಂತ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಚಳಿನ ಓಡಿಸೋದಕ್ಕೆ ಸೂರ್ಯಮಾಮ ಕೂಡ ಬಂದಾಯ್ತು. ಇನ್ನು ನಾವು ರೇಸ್ ಸ್ಟಾರ್ಟ್ ಮಾಡೋದೊಂದೇ ಬಾಕಿ. ನೋಡಿ ಅಲ್ಲಿ ಕಾಣ್ತಿದೆ ಅಲ್ಲ, ಅದೇ starting point. Already race start ಆಗಿ ಆಗಿದೆ. ಎಲ್ಲರೂ ನಮ್ಮ ಮುಂದೆ ಇದ್ದವರೆಲ್ಲ ಮುಂದೆ ಹೋಗಿ ಆಗಿದೆ. ಹಾಗೆ ನಮ್ಮ ಇವತ್ತಿನ ಸ್ಪೆಷಲ್ ಗೆಸ್ಟ್ ಅಂತ ಹೇಳಿದೆ ಅಲ್ಲ, ಅಲ್ಲಿ ನೋಡಿ ಮೇಲೆ ಗ್ರೀನ್ ಡ್ರೆಸ್ಸಸ್ ಅಲ್ಲಿ ಎಲ್ಲ ಕಾಣ್ತಿದ್ದಾರಲ್ಲ, ಅಲ್ಲಿ ಮಿಡಲ್ ಅಲ್ಲಿ ಒಬ್ಬರು ವೈಟ್ ಡ್ರೆಸ್ ಅಲ್ಲಿ ಇದ್ದಾರೆ. ಅವರೇ ನಮ್ಮ ಮಹಾರಾಷ್ಟ್ರದ ಸಿ ಎಂ ಏಕನಾಥ್ ಶಿಂದೆ ಅವರು ಇವತ್ತಿನ ಸ್ಪೆಷಲ್ ಗೆಸ್ಟ್.
ಹಾಗೆ ಕೆಲವರು ಈ marathon ಅಲ್ಲಿ ಕೆಲವು ಸ್ಟೇಟ್ನ ಕಾಸ್ಟ್ಯೂಮ್ ಅನ್ನ ವೇರ್ ಮಾಡ್ಕೊಂಡು ಬಂದಿದ್ರು, ಅದು ಕೂಡ ಚೆನ್ನಾಗಿತ್ತು. ಅಲ್ಲಲ್ಲಿ ಲೈವ್ ಮ್ಯೂಸಿಕ್ ಪ್ಲೇ ಆಗ್ತಿತ್ತು, ಕೆಲವೆಲ್ಲ ಕಡೆ ಡಿ ಜೆ ಪ್ಲೇ ಆಗ್ತಿತ್ತು. ನಮ್ಗೆ ಅಲ್ಲಿ ಸ್ಟಾಪ್ ಮಾಡಿಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡಿಬಿಟ್ಟು ಮುಂದೆ ಹೋಗ್ಬೋದಿತ್ತು.
ಜೈ ಶ್ರೀರಾಮ್.
ಇಲ್ಲಿ ಕೆಳಗಡೆ ಏನ್ ಜನರು ಕಾಣ್ತಿದ್ದಾರೆ, ಇವರು ಕೂಡ ಸಿಕ್ಸ್ ಕಿಲೋಮೀಟರ್ಸ್ marathon ನ ಪಾರ್ಟಿಸಿಪೆಂಟ್ಸ್. ನಾವು ಮುಂದೆ ಇದ್ದೀವಿ, ಆದ್ರಿಂದ ನಾವೀಗ ಬ್ರಿಡ್ಜ್ ಮೇಲೆ ಬಂದಿದ್ದೀವಿ. ಇದೇ ರೂಟಲ್ಲಿ ಬಂದದ್ದು ನಾವು ಕೂಡ. ಏ ಇದು ನಮ್ಮ ಎಂಡ್ ಪಾಯಿಂಟ್. ಈಗ ನಾವು ಸಿಕ್ಸ್ ಕಿಲೋಮೀಟರ್ marathon ನ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೀವಿ. ಹಾಗೆ ಮೆಡಲ್ ಅನ್ನ ನಮ್ಮದಾಗಿಸಿಕೊಂಡಿದ್ದೀವಿ. ಇಲ್ಲಿ ರೀಚ್ ಆಗ್ತಾ ಇದ್ದಾಗೆ ಫ್ರೆಶ್ ಲೈಮ್ ಜ್ಯೂಸ್ ನಮಗಾಗಿ ವೇಟ್ ಮಾಡ್ತಾ ಇತ್ತು. ತುಂಬಾನೇ ರಿಫ್ರೆಶಿಂಗ್ ಆಗಿತ್ತು. ಹಾಗೆ ಸಿಕ್ಸ್ ಕಿಲೋಮೀಟರ್ ಜರ್ನಿ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿತ್ತು. ತುಂಬಾನೇ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ.
ಕಂಪ್ಲೀಟ್ ಆಯಿತು ಈಗ ಸಿಕ್ಸ್ ಕಿಲೋಮೀಟರ್ಸ್ನ marathon ನಮ್ಮದು.
ನಾವು ಯಾವ ಗ್ರೌಂಡಿಂದ ಸ್ಟಾರ್ಟ್ ಮಾಡಿದ್ವಿ ಅಲ್ಲ, ಅದೇ ಗ್ರೌಂಡ್ಗೆ ನಾವೀಗ ಮತ್ತೆ ರೀಚ್ ಆಗಿದ್ದೀವಿ. ಇಲ್ಲಿ ನಮಗೆ ಸಿಗುತ್ತೆ ನಮ್ಮ ಮೆಡಲ್ಸ್, ಹಾಗೆ ನಮ್ಮ ರಿಫ್ರೆಶ್ಮೆಂಟ್ಸ್. ರಿಫ್ರೆಶ್ಮೆಂಟ್ ಕಿಟ್ ಅಂತ ಕೊಡ್ತಾರೆ. ಅದರಲ್ಲಿ ತುಂಬ ಎಲ್ಲ ಐಟಮ್ಸ್ ಇರುತ್ತೆ. ಏನೆಲ್ಲ ಇರುತ್ತೆ ಅಂತ ನನಗೆ ಮತ್ತೆ ತೋರಿಸ್ತೀನಿ. ಮೆಡಲ್ ಆ್ಯಂಡ್ ರಿಫ್ರೆಶ್ಮೆಂಟ್ ಕಿಟ್ಗಾಗಿ ಇಲ್ಲಿ ಸಪ್ರೇಟ್ ಕೌಂಟರ್ಸ್ ಎಲ್ಲ ಮಾಡಿದ್ದಾರೆ. ಹಾಗೆ ನಮ್ಮ ಬಿಬ್ ಇಲ್ಲಿ ಮತ್ತೆ ಸ್ಕ್ಯಾನ್ ಆಗುತ್ತೆ. ಈ ಸ್ಕ್ಯಾನ್ ಆದಮೇಲೆ ಅವರು ನಮಗೆ ನಮ್ಮ ಮೆಡಲ್ ಕೊಡ್ತಾರೆ, ಒಟ್ಟಿಗೆ ನಮ್ಮ ರಿಫ್ರೆಶ್ಮೆಂಟ್ ಕೂಡ ಕೊಡ್ತಾರೆ. ಇಲ್ಲಿ ಚೀಲಗಳೆಲ್ಲ ಇವೆ ಅಲ್ಲ, ಇದೆ ಅದು, ಇದನ್ನ ನಮಗೆ ಕೊಡ್ತಾರೆ. ಹಾಗೆ ನಾವು ಹೊರಗೆ ಬರ್ತಾ ಇದ್ದಾಗೆ ನನಗೆ ಈ ಒಂದು ಸ್ಲೋಗನ್ ತುಂಬಾನೇ ಅಟ್ರಾಕ್ಟ್ ಮಾಡಿತ್ತು, ಬೀವಿ ಸತಾಯೆ ಹಮೇ ಬತ್ತಾಯೆ. ಬೀವಿ ಯಾವಾಗ್ಲೂ ರೈಟೇ ಇರ್ತಾರೆ ಅಲ್ವಾ, ಯಾವಾಗ್ಲೂ ರಾಂಗ್ ಇರೋದಕ್ಕೆ ಸಾಧ್ಯನೇ ಇಲ್ಲ, ಹಾಗೆ ಸತಾಯಿಸೋದಂತೂ ಸಾಧ್ಯನೇ ಇಲ್ಲ ಅಲ್ವಾ. ಹೀಗೆ ಎಲ್ಲ ಆದ್ಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಇಲ್ಲಿಂದ ನಮಗೆ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಟ್ರೈನಲ್ಲಿ ನಾವು ಹಿಂದೆ ಹೋಗೋದಂತ ಡಿಸೈಡ್ ಮಾಡಿದ್ವಿ. ಯಾಕೆಂದ್ರೆ ಟ್ಯಾಕ್ಸಿ ಮತ್ತೆ ಅದೇ ಪ್ರಾಬ್ಲಮ್, ಟ್ರಾಫಿಕ್ ಅದು. ಇಲ್ಲಿ
ಹಾ.
ಅಲ್ಲಿ ರೈಟ್ ಸೈಡಲ್ಲಿ ಟಿಕೆಟ್ ಕೌಂಟರ್ ಇದೆ ಲೋಕಲ್ ಟ್ರೈನ್ಸ್ಗಾಗಿ. ಹಾಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಸೆಲ್ಫ್ ಟಿಕೆಟಿಂಗ್ ಝೋನ್ ಇದೆ. ಅದಕ್ಕಾಗಿ ನಾವು ಸೆಲ್ಫ್ ಟಿಕೆಟಿಂಗ್ ಝೋನ್ಗೆ ಬಂದ್ವಿ. ಇಲ್ಲಿ ಜಾಸ್ತಿ ಲೈನ್ ಇರಲಿಲ್ಲ ಅದಕ್ಕಾಗಿ. C S T station starting point ಆದ್ರಿಂದ ಟ್ರೈನ್ ತುಂಬಾನೇ ಕಾಲಿತ್ತು, ಆರಾಮ್ಸೆ ಕುತ್ಕೊಂಡ್ವಿ. ಬಟ್ ಮುಂದೆ ಹೋಗ್ತಾ ಇದ್ದಾಗೆ ತುಂಬ್ತಾ ತುಂಬ್ತಾ ರಶ್ ಆಗ್ತಾ ಹೋಯ್ತು. ಇಳಿಯೋದಕ್ಕಂತೂ ತುಂಬಾನೇ ನಾವು ಹರಸಾಹಸ ಬಿಟ್ವಿ.
ಬಂದೆ ಈಗ ನಾನು ಮನೆಗೆ. marathon ಎಲ್ಲ ಆಗಿ ಸಿಕ್ಸ್ ಅಲ್ಲ, ನಾನು ಟೆನ್ ಕಿಲೋಮೀಟರ್ಸ್ ನಡೆದಿದ್ದೇನೆ. ಸ್ವಲ್ಪ ಆ, ಓಡಿದ್ದು, ಜಾಸ್ತಿ ನಡೆದಿದ್ದು. ಹಾಗೆ ತುಂಬಾ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ. ಸ್ವಲ್ಪ ನಾನು ವೀಡಿಯೋ ಕೂಡ ತಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಹಾಗೆ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನಾನು ನೆಕ್ಸ್ಟ್ ಇಯರ್ ಕೂಡ ಹೋಗೋ ಮನಸ್ಸಿದೆ ನನಗೆ. ಸೆಲೆಕ್ಷನ್ ಇಂಪಾರ್ಟೆಂಟ್, ಸೆಲೆಕ್ಟ್ ಆದರೆ ಖಂಡಿತ ನಾನು ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಆ, ಇದು ನನ್ನ ಫಸ್ಟ್ marathon. ಅಂದರೆ ಇಲ್ಲಿವರೆಗೆ ನಾನು ಯಾವತ್ತೂ ಮ್ಯಾರಥಾನಲ್ಲಿ ಪಾರ್ಟಿಸಿಪೇಟ್ ಮಾಡೇ ಇಲ್ಲ, ನೋಡಿದ್ದೀನಿ ಅಷ್ಟೇ. ಬಟ್ ಲಕ್ಕಿಲಿ ಈ ದೊಡ್ಡ ಮ್ಯಾರಥಾನಲ್ಲಿ ನಾನು ಸೆಲೆಕ್ಟ್ ಆದೆ. ತುಂಬಾ ಖುಷಿ ಇದೆ ಅದು. ಎಕ್ಸ್ಪೀರಿಯನ್ಸ್ ಅಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿತ್ತು. ಹಾಗೆ ಅವರ ಅರೇಂಜ್ಮೆಂಟ್, ಇಷ್ಟು ನಲವತ್ತೈದು ಸಾವಿರ ಜನಕ್ಕಿಂತ ಜಾಸ್ತಿ ಜನ ಅಟೆಂಡ್ ಮಾಡಿದ್ದಾರೆ. ಮ್, ಅವರ ಅರೇಂಜ್ಮೆಂಟ್ಸ್ ಏನಿದೆ ತುಂಬಾ ಚೆನ್ನಾಗಿತ್ತು. ಆ, ಅಲ್ಲಲ್ಲಿ ನಮಗೆ ಗೈಡ್ ಮಾಡೋದಕ್ಕೆ ಕೂಡ ಇದ್ದರು. ಹಾಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪ್ರಿಪೇರ್. ಹಾಗೆ ಆ ರೋಡ್ ಏನಿದೆ ಪೂರಾ ಕಂಪ್ಲೀಟ್ಲಿ ಬಂದಾಗಿದೆ. ಅಲ್ಲಿ ಯಾವ ಪ್ರೈವೇಟ್ ವೆಹಿಕಲ್ಸ್ ಆಗಿರ್ಬೋದು, ಪಬ್ಲಿಕ್ ವೆಹಿಕಲ್ಸ್ ಆಗಿರ್ಬೋದು, ನಡೆಯೋ ಹಾಗೇನೇ ಇಲ್ಲ. ಪೂರಾ ಮ್ಯಾರಥಾನ್ಗಾಗಿ ಬಿಟ್ಕೊಟ್ಟಿದ್ದಾರೆ ಅಷ್ಟು ದೊಡ್ಡ ರೋಡನ್ನು, ಅಷ್ಟು ಬ್ಯುಸಿಯಾಗಿರೋ ರೋಡನ್ನು. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನಮಗೆ ರಿಫ್ರೆಶ್ಮೆಂಟ್ ಅಂತ ಕೊಟ್ಟಿದ್ರಲ್ಲ, ಆ ಚೀಲನ ನಾನು ಓಪನೇ ಮಾಡಿಲ್ಲ. ನಾನು ನಿಮಗೆ ತೋರಿಸ್ತೀನಿ, ನಿಮ್ಮ ಜೊತೆನೇ ಓಪನ್ ಮಾಡಬೇಕು ಅಂತ ಅಂದ್ಕೊಂಡು ನಾನು ಓಪನೇ ಮಾಡಿಲ್ಲ ಅದನ್ನು. ಏನೂ ತಿಂದಿಲ್ಲ ಅಲ್ಲಿ. ಮತ್ತು ನಾನು ಹೊರಗಡೆಯಿಂದ ಸ್ವಲ್ಪ ಆ ಗುಗ್ಗು ಗುಗ್ಗ ಹೊರಗಡೆಯಿಂದ ಸ್ವಲ್ಪ ತೆಗೆದು ತಿಂದ್ಬಿಟ್ಟೆ. ಅಂದರೆ ಹೊರಗಿನಿಂದ ಬೈ ಮಾಡಿ ತಿಂದೆ ಸ್ವಲ್ಪ. ಹಾಂ, ಕಾರ್ ಡ್ರೀ.
ಅಡ್ರಿ. ಹಾಂ, ಯಾಕೆ ಅಂತಂದರೆ ಅದನ್ನು ನಿಮ್ಮ ಜೊತೆನೇ ಓಪನ್ ಮಾಡಬೇಕು ಅಂತ ಅಂದ್ಕೊಂಡು. ಸರಿ, ನಾನೀಗ ನಿಮಗೆ ತೋರಿಸ್ತೀನಿ ಆ ರಿಫ್ರೆಶ್ಮೆಂಟ್ ಬ್ಯಾಗಲ್ಲಿ ಏನೆಲ್ಲ ಇದೆ ಅಂತ. ಬನ್ನಿ. ಈ ಥರ ಒಂದು ರಿಫ್ರೆಶ್ಮೆಂಟ್ ಕಿಟ್ ಕೊಟ್ಟಿದ್ದಾರೆ ಎಲ್ರಿಗೂ. ಇದರಲ್ಲಿ ಎಲ್ಲನೂ ಇರುತ್ತೆ. ನಮ್ಮ ಇದಿರುತ್ತಲ್ಲ ಬಿಬ್, ಇದನ್ನು ಸ್ಕ್ಯಾನ್ ಮಾಡ್ತಾರೆ. ಇದರಲ್ಲಿ ಸ್ಕ್ಯಾನರ್ ಇದೆ, ಬಾರ್ಕೋಡ್ ಇದೆ ನೋಡಿ. ಇದನ್ನು ಸ್ಕ್ಯಾನ್ ಮಾಡಿಬಿಟ್ಟು ಇದನ್ನು ಕೊಡ್ತಾರೆ ನಮಗೆ. ಏನೆಲ್ಲ ಇದೆ ಅಂದರೆ, ನಾನು ಮೆಡಲ್ ಒಂದು ತೆಗೆದಿದ್ದೇನೆ, ಮತ್ತೆ ಏನು ಮುಟ್ಟೇ ಇಲ್ಲ. ಇದು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಇದು ನಮಗೆ ನಮ್ಮ ಗ್ರೂಪಿಂದ ಸಿಕ್ಕಿದ್ದು. ನಾನು ಈ ಬ್ಯಾಡನ್ನು ತಲೆಗೆ ಹಾಕ್ಕೊಂಡಿದ್ದೆ ಅಲ್ಲ, ಇದು we are light house ಇದು. ಹಾಗೆ ಈ ಇದರಲ್ಲಿ ಫಸ್ಟ್ ಥಿಂಗ್ ಅಂದರೆ ಇದೇನು ಗೊತ್ತಿಲ್ಲ ನೋಡಿ, ಇದು ಕೊಟ್ಟಿದ್ದಾರೆ. ಏನಿದೆ ಇದು? ಮಾರ್ಬಲ್ ಕೇಕ್, ಕೇಕ್ ಇದೆ ಇದರ ಒಳಗಡೆ. ಫಸ್ಟ್ ಥಿಂಗ್ ಇದು. ಹಾಗೆ ಅಂದರೆ ಇದು ಇದು ಪ್ಯಾನ್ ಕೇಕ್ ಅಂತ ಬರೆದಿದ್ದಾರೆ ಹಿಂದೆಯಿಂದ, ಪ್ಯಾನ್ ಕೇಕ್ ಅಂತ ಬರೆದಿದ್ದಾರೆ ನೋಡಿ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಏನು ಅಂತ. ಓಕೆ, ನೋಡಿ ಹೀಗಿದೆ. ಸೆಕೆಂಡ್ ಥಿಂಗ್ ಅಂದರೆ ಇದು. ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಇದು ನೋಡಿ, ನನ್ನ ಮೆಡಲ್ ತುಂಬ ಚೆನ್ನಾಗಿದೆ ಅಲ್ವಾ? ನನ್ನ ಫಸ್ಟ್ marathon ಮೆಡಲ್. ಹೀಗೆ ನಾನು ಇನ್ನು ಪ್ರತಿ ವರ್ಷ ತುಂಬ ಮ್ಯಾರಥಾನ್ಸ್ಗೆಲ್ಲ ಓಡಿ ತುಂಬ ಮೆಡಲ್ಸ್ನ ಕಲೆಕ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೇನೆ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಹೆವಿ ಇದೆ ತುಂಬಾ. ಹಾಗೆ ನೆಕ್ಸ್ಟ್ ಅಂದರೆ ಇದು ಎರಡು ಬನಾನಾಸ್ ಕೊಟ್ಟಿದ್ದಾರೆ, ಒಂದು fuse. At last but not the least ಅಂತ ಹೇಳೋ ಹಾಗೆ ಇದು ಲೆಮೋನಿಟಾ ಲೈಮ್ ಜ್ಯೂಸ್, ಇದು ಇದನ್ನು ಕೊಟ್ಟಿದ್ದಾರೆ, ಸಣ್ಣ ಬಾಟಲ್. ಇಷ್ಟೆಲ್ಲ ಇತ್ತು ಈ ಕಿಟ್ ಒಳಗಡೆ. ನಾನು ಅದನ್ನು ಓಪನೇ ಮಾಡಿಲ್ಲ. ನಾನು ಎಷ್ಟು ನಿಮ್ಮನ್ನು ಆಸೆ ಮಾಡ್ತೀನಿ ನೋಡಿ, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಮನೆ ತನಕ ತಗೊಂಡು ಬಂದಿದ್ದೀನಿ ನಾನೊಬ್ಬಳೇ. ಮತ್ತು ಎಲ್ಲರೂ ಅವರದಲ್ಲಿ ಖಾಲಿ ಮಾಡಿಕೊಂಡೇ ಬಂದಿದ್ದಾರೆ, ಯಾಕೆಂದರೆ ಬೇಗ ಹೋಗಿದ್ವಿ ಅಲ್ಲ. ಹೊಟ್ಟೆ ಅಂತೂ ಇಷ್ಟು ಜೋರಾಗಿ ಹಸಿತಾ ಇತ್ತು, ಬಟ್ ನಾನು ಸ್ಟಿಲ್ ಓಪನೇ ಮಾಡಲಿಲ್ಲ ನಿಮಗಾಗಿ. ಹಾಗೆ ಇದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ಏನಿದೆ ಅಂತ. ಕೇಕ್ ಇದು. ಓಕೆ,
ಒಂದು ಪೀಸ್ ಇದೆ ಕೇಕದ್ದು. ಇಷ್ಟೆಲ್ಲ ಕೊಟ್ಟಿದ್ದಾರೆ. ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಯಿತು ಅಂತಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನೆಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ, ಅಲ್ಲಿವರೆಗೆ ಬಾಯ್ ಬಾಯ್.